ಇನ್ನು ಸೀತಾರಾಮ ಸೀರಿಯಲ್ನಲ್ಲಿ ಶ್ರೀರಾಮನ ಪಾತ್ರ ಮಾಡ್ತಿರುವಂಥ ನಮ್ಮ ರಾಮ ಇನ್ನಿಲ್ಲ ಅಂತಲೇ ಕೂಡ ಹೇಳ್ಬೋದು. ಹಾಗಾದರೆ ಇವ್ರಿಗೆ ಏನಾಗಿದೆ ನಿಜಕ್ಕೂ ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ಸ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಸೀತಾರಾಮ ಸೀರಿಯಲ್ ತುಂಬಾ ಅದ್ಭುತವಾಗಿ ಮೂಡಿ ಬರ್ತದೆ. ಇನ್ನು ಜೀ ಕನ್ನಡ ವಾಹಿನಿಯಲ್ಲಿ ಇದು number one T R P ಸ್ಥಾನವನ್ನು ಕೂಡ ಕಾಯ್ದಿರಿಸಿಕೊಂಡಿದೆ ಅಂತಲೂ ಕೂಡ ಹೇಳ್ಬೋದು. ಇನ್ನು ಈ ಸೀರಿಯಲ್ನಲ್ಲಿ ಸಾಕಷ್ಟು ಜನ ಅಭಿಮಾನಿಗಳು ಕೂಡ ಇದ್ದಾರೆ. ಇನ್ನು ಸೀತಾಗಂತೂ ಒಳ್ಳೆ ದೊಡ್ಡ ಅಭಿಮಾನಿ ಬಳಗವೇ ಇದೆ ಅಂತಲೂ ಕೂಡ ಹೇಳ್ಬೋದು. ಇನ್ನು ಸಿಹಿ ಪಾತ್ರ ಅಂತೂ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಈಗ ಸಿಹಿಯನ್ನು ಮನೆಯಿಂದ ಹೊರಗೆ ಹಾಕಲು ಭಾರ್ಗವಿ ಮಾಡ್ತಿರುವಂಥ ಕುತಂತ್ರಗಳು ಒಂದಲ್ಲ ಎರಡಲ್ಲ. ಇನ್ನು ಇದೇ ಸಂದರ್ಭದಲ್ಲಿ ಶ್ರೀರಾಮನ ಆಸ್ತಿ ಒಡೆಯಲು ಅಂತಲೂ ಭಾರ್ಗವಿ ದೊಡ್ಡ ಮಟ್ಟಿಗೆ ಒಂದು ತಂತ್ರ ಮಾಡಿ ಈಗ ಒಂದು ದೊಡ್ಡ ತಿರುವನ್ನೇ ಪಡೆದುಕೊಳ್ಳಲು ಹೋಗಿದ್ದಾರೆ. ಹೌದು, ಸದ್ಯ ಈಗ ಶ್ರೀರಾಮನ ಮೇಲೆ ಲಾರಿ ಹತ್ತಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಅದರಂತೆ ರೌಡಿಗಳೀಗ ಲಾರಿ ಕೂಡ ಹತ್ತಿಸಿದ್ದಾರೆ ಸುಪಾರಿಯನ್ನು ತೆಗೆದುಕೊಂಡು. ಸದ್ಯ ಆ ಲಾರಿ ಹತ್ತಿಸಿದ ನಂತರ ಈಗ ಶ್ರೀರಾಮ ಫುಲ್ ಸೀರಿಯಸ್ ಆಗಿದ್ದಾನೆ, ಆಸ್ಪತ್ರೆಯಲ್ಲಿದ್ದಾನೆ. ಸದ್ಯ ಸೀತೆಗೆ ವಿಷಯ ತಿಳಿದು ಆಕಾಶವೇ ಕಳಚಿ ಬಿದ್ದಂತಾಗಿದೆ. ಆಸ್ಪತ್ರೆಗೆ ಹೋಗಿ ವೈದ್ಯರ ಬಳಿ ಸಾಕಷ್ಟು ವಿಷಯಗಳನ್ನು ತಿಳಿದಾಗ ಗೊತ್ತಾಗಿದ್ದು ಒಂದೇ, ಇನ್ನೂ ನಲವತ್ತೆಂಟು ಗಂಟೆಗಳ ಕಾಲ ಏನು ಹೇಳಲು ಸಾಧ್ಯವಿಲ್ಲ ಶ್ರೀರಾಮನ ಬಗ್ಗೆ ಅಂತಲೂ ಕೂಡ ಇಲ್ಲಿ ಹೇಳಿದ್ದಾರೆ. ಸದ್ಯ ಈಗ ರಾಮ ಸಾವು ಬದುಕಿನ ಹೋರಾಟವನ್ನು ಕೂಡ ಮಾಡ್ತಿದ್ದಾನೆ. ಈ ಮೂಲಕ ಸೀತಾರಾಮ ಕಲ್ಯಾಣ ಸೀರಿಯಲ್ನಲ್ಲಿ ಇನ್ನು ಮುಂದೆ ಇರೋದಿಲ್ವಾ ಎಂಬುದೇ ಡೌಟ್ ಇದೆ.